ಓಂ ಶಾಂತಿ. ಮುರಳಿಯ ದಿನಾಂಕ ಎರಡು ಮೂರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಹದಿನೈದು ಹತ್ತು ಎರಡು ಸಾವಿರದ ನಾಲ್ಕು. ತಂದೆ ತಿಳಿಸುತ್ತಾರೆ, ಒಬ್ಬರನ್ನು ಪ್ರತ್ಯಕ್ಷ ಮಾಡಲು ಏಕರಸ ಸ್ಥಿತಿಯನ್ನು ತಯಾರು ಮಾಡಿಕೊಳ್ಳಿ, ಸ್ವಮಾನದಲ್ಲಿ ಇರಿ, ಎಲ್ಲರಿಗೂ ಗೌರವ ಕೊಡಿ. ಒಬ್ಬ ತಂದೆಯನ್ನು ಪ್ರತ್ಯಕ್ಷ ಮಾಡಲು ಏಕರಸ ಸ್ಥಿತಿ ತಯಾರು ಮಾಡಿಕೊಳ್ಳಿ, ಸ್ವಮಾನದಲ್ಲಿ ಇರಿ, ಎಲ್ಲರಿಗೂ ಗೌರವ ಕೊಡಿ. ಇಂದು ಬಾಪ್ದಾದ ಪ್ರತಿಯೊಬ್ಬ ಮಗುವಿನ ಮಸ್ತಕದಲ್ಲಿ ಮೂರು ಭಾಗ್ಯದ ಹೊಳೆಯುವ ನಕ್ಷತ್ರಗಳನ್ನು ನೋಡುತ್ತಿದ್ದಾರೆ. ಒಂದು ಪರಮಾತ್ಮನ ಪಾಲನೆಯ ಭಾಗ್ಯ, ಎರಡನೆಯದು ಪರಮಾತ್ಮನ ವಿದ್ಯಾಭ್ಯಾಸದ ಭಾಗ್ಯ, ಮೂರನೆಯದು ಪರಮಾತ್ಮನ ವರದಾನಗಳ ಭಾಗ್ಯ. ಈ ರೀತಿ ಮೂರು ನಕ್ಷತ್ರಗಳು ಎಲ್ಲರ ಮಸ್ತಕದ ಮಧ್ಯದಲ್ಲಿ ನೋಡುತ್ತಿದ್ದಾರೆ ಬಾಬ್ರೂರು. ತಾವು ಸಹ ತಮ್ಮ ಭಾಗ್ಯದ ಹೊಳೆಯುತ್ತಿರುವ ನಕ್ಷತ್ರಗಳನ್ನ ನೋಡ್ತಾ ಇದ್ದೀರಾ, ಕಾಣಿಸ್ತಾ ಇದೆಯಾ? ಈ ರೀತಿ ಶ್ರೇಷ್ಠ ಭಾಗ್ಯದ ನಕ್ಷತ್ರಗಳು ಪೂರ್ತಿ ವಿಶ್ವದಲ್ಲಿ ಮತ್ಯಾರ ಮಸ್ತಕದಲ್ಲಿಯೂ ಸಹ ಹೊಳೆಯುವ ಹಾಗೆ ಕಂಡುಬರುವುದಿಲ್ಲ. ಈ ಭಾಗ್ಯದ ನಕ್ಷತ್ರವಂತೂ ಎಲ್ಲರ ಮಸ್ತಕದಲ್ಲಿ ಹೊಳೆಯುತ್ತಿದೆ, ಆದರೆ ಹೊಳಪಿನಲ್ಲಿ ಅಲ್ಲಲ್ಲಿ ಅಂತರ ಕಾಣುತ್ತಿದೆ. ಕೆಲವರ ಹೊಳಪು ಬಹಳ ಶಕ್ತಿಶಾಲಿಯಾಗಿದೆ, ಇನ್ನು ಕೆಲವರ ಹೊಳಪು ಮಧ್ಯಮವಾಗಿದೆ. ಭಾಗ್ಯವಿಧಾತ ಭಾಗ್ಯವನ್ನ ಎಲ್ಲ ಮಕ್ಕಳಿಗೆ ಒಂದೇ ಸಮಾನವಾಗಿ ಕೊಟ್ಟಿದ್ದಾರೆ, ಕೆಲವರಿಗೆ ಸ್ಪೆಷಲ್ ಆಗಿ ಕೊಟ್ಟಿಲ್ಲ. ಪಾಲನೆಯು ಒಂದೇ ಸಮಾನವಾಗಿ, ವಿದ್ಯಾಭ್ಯಾಸವು ಒಟ್ಟೊಟ್ಟಿಗೆ, ವರದಾನವನ್ನು ಸಹ ಒಂದೇ ರೀತಿ ಎಲ್ಲರಿಗೂ ಕೊಟ್ಟಿದ್ದಾರೆ, ಎಲ್ಲರಿಗೂ ಸಿಕ್ಕಿದೆ. ಪೂರ್ತಿ ವಿಶ್ವದ ಮೂಲೆ ಮೂಲೆಯಲ್ಲಿ ವಿದ್ಯಾಭ್ಯಾಸವೂ ಸಹ ಸದಾ ಒಂದೇ ಆಗಿರತ್ತೆ. ಈ ಚಮತ್ಕಾರ ಏನು, ಒಂದೇ ಮುರಳಿ, ಒಂದೇ ಡೇಟು ಮತ್ತು ಅಮೃತ ವೇಳೆಯ ಸಮಯವೂ ಕೂಡ ತಮ್ಮ ತಮ್ಮ ದೇಶದ ಲೆಕ್ಕಾಚಾರದಿಂದ ಒಂದೇ ಇರತ್ತೆ. ವರದಾನವೂ ಸಹ ಒಂದೇ ಇರತ್ತೆ, ಸ್ಲೋಗನ್ನು ಒಂದೇ ಇರತ್ತೆ. ಮತ್ತೆ ವ್ಯತ್ಯಾಸ ಏನಾಗಿದೆ? ಅಮೇರಿಕ ಮತ್ತು ಲಂಡನ್ನಲ್ಲಿ ವ್ಯತ್ಯಾಸ ಆಗತ್ತಾ? ಇಲ್ಲ ಅಲ್ವಾ? ಅಂದಾಗ ಅಂತರ ಯಾಕೆ? ಅಮೃತ ವೇಳೆಯ ಪಾಲನೆ ನಾಲ್ಕೂ ಕಡೆ ಬಾಪ್ದಾದ ಒಂದೇ ರೀತಿಯಲ್ಲಿ ಮಾಡುತ್ತಾರೆ. ನಿರಂತರ ನೆನಪಿನ ವಿಧಿಯೂ ಸಹ ಎಲ್ಲರಿಗೂ ಒಂದೇ ಸಿಗುವುದು. ಮತ್ತೆ ನಂಬರ್ ವಾರ್ ಯಾಕೆ? ವಿಧಿ ಒಂದೇ ಆಗಿದೆ ಮತ್ತು ಸಿದ್ಧಿಯ ಪ್ರಾಪ್ತಿಯಲ್ಲಿ ಅಂತರವ್ಯಾಕೆ? ಬಾಬ್ದಾದರವರು ನಾಲ್ಕೂ ಕಡೆಯ ಮಕ್ಕಳ ಜೊತೆ ಪ್ರೀತಿಯನ್ನು ಕೂಡ ಒಂದೇ ಸಮಾನ ಇಟ್ಟುಕೊಂಡಿದ್ದಾರೆ.
ಬಾಬ್ದಾದರವರ ಪ್ರೀತಿಯಲ್ಲಿ ಬಲೆ ಪುರುಷಾರ್ಥದ ಪ್ರಮಾಣವಾಗಿ ನಂಬರಲ್ಲಿ ಲಾಸ್ಟ್ ನಂಬರೇ ಇರಬಹುದು, ಆದರೆ ಬಾಬ್ದಾದರವರ ಪ್ರೀತಿ ಲಾಸ್ಟ್ ನಂಬರಿನ ಮಕ್ಕಳ ಜೊತೆಯಲ್ಲಿಯೂ ಅದೇ ಇದೆ. ಮತ್ತಷ್ಟು ಪ್ರೀತಿಯ ಜೊತೆಗೆ ಲಾಸ್ಟ್ ನಂಬರಲ್ಲಿರುವಂತಹ ಮಕ್ಕಳ ಮೇಲೆ ದಯೆಯೂ ಸಹ ಇದೆ. ಇವರು ಲಾಸ್ಟ್ ನಂಬರ್ ಇದ್ದಾರಲ್ವಾ ಎಂದು ಈ ರೀತಿಯಾಗಿ ಬಾಬಾ ದಯೆ ತೋರಿಸ್ತಾರೆ. ಲಾಸ್ಟಲ್ಲಿ ಇದ್ರೂ ಕೂಡ ಫಾಸ್ಟಾಗಿ ಹೋಗಬಹುದು, ಫಸ್ಟಲ್ಲಿ ಬರಬಹುದು ಎಂದು. ತಾವೆಲ್ಲರೂ ಏನು ದೂರ ದೂರದಿಂದ ಬಂದಿದ್ದೀರಾ, ಹೇಗೆ ಬಂದಿದ್ದೀರಾ, ಇಲ್ಲಿ ಹೇಗೆ ತಲುಪಿದ್ದೀರಾ? ಪರಮಾತ್ಮನ ಪ್ರೀತಿ ತಮ್ಮನ್ನು ಸೆಳೆದು ತಂದಿದೆ ಅಲ್ವಾ? ಪ್ರೀತಿಯ ದಾರದಲ್ಲಿ ತಾವೆಲ್ಲರೂ ಸಹ ಸೆಳೆದು ಬಂದಿದ್ದೀರಾ ಅಂದಾಗ ಬಾಬ್ದಾದರವರಿಗೆ ಎಲ್ಲರ ಜೊತೆ ಪ್ರೀತಿ ಇದೆ. ಈ ರೀತಿ ತಿಳ್ಕೊಳ್ಳೋದ ಅಥವಾ ಕ್ವಶನ್ ಬರುತ್ತಾ, ನನ್ನ ಜೊತೆಗೆ ಪ್ರೀತಿ ಇದೆಯಾ ಅಥವಾ ಕಡಿಮೆ ಇದೆಯಾ ಎಂದು? ಬಾಬ್ದಾದರವರ ಪ್ರೀತಿ ಪ್ರತಿಯೊಬ್ಬ ಮಗುವಿನ ಜೊತೆಯಲ್ಲಿ ಒಬ್ಬರಿಗಿಂತಲೂ ಒಬ್ಬರ ಮೇಲೆ ಜಾಸ್ತಿನೇ ಇದೆ. ಈ ಪರಮಾತ್ಮನ ಪ್ರೀತಿಯೇ ಎಲ್ಲ ಮಕ್ಕಳಿಗೆ ವಿಶೇಷ ಪಾಲನೆಯ ಆಧಾರವಾಗಿದೆ. ಪ್ರತಿಯೊಬ್ಬರು ಏನು ತಿಳಿದುಕೊಂಡಿದ್ದೀರಾ? ನನ್ನ ಪ್ರೀತಿ ತಂದೆಯ ಜೊತೆಗೆ ಪ್ರೀತಿ ಇದೆಯಾ ಅಥವಾ ಬೇರೆಯವರ ಪ್ರೀತಿ ಜಾಸ್ತಿ ಇದೆ, ನನ್ನದು ಕಡಿಮೆ ಇದೆಯಾ? ಈ ರೀತಿ ತಿಳ್ಕೊಂಡಿದ್ದೀರಾ ಅಥವಾ ಈ ರೀ ಈ ರೀತಿ ತಿಳ್ಕೊಂಡಿದ್ದೀರಾ ನನಗೆ ಮಾತ್ರ ಪ್ರೀತಿ ಇದೆ ಎಂದು? ನನ್ನ ಪ್ರೀತಿ ಇದೆಯಲ್ವಾ, ಇದೆಯಲ್ವಾ, ಇದೆಯಾ ರೀತಿ ಪಾಂಡವರು ಇದೆಯಾ? ಪ್ರತಿಯೊಬ್ಬರು ಹೇಳ್ತೀರಾ ಅಲ್ವಾ ನನ್ನ ಬಾಬಾ ಎಂದು? ಈ ರೀತಿ ಹೇಳಲ್ಲ ಅಲ್ವಾ ಸೆಂಟರ್ ಇನ್ಚಾರ್ಜಿನ ಬಾಬಾ, ದಾದಿಯವರ ಬಾಬಾ, ಜಾನಕಿ ದಾದೀಜಿಯವರ ಬಾಬಾ ಎಂದು ಹೇಳಲ್ಲ ಅಲ್ವಾ? ಹೇಳ್ತೀರಾ? ನನ್ನ ಬಾಬಾ ಎಂದು ಹೇಳುತ್ತೀರಾ? ಯಾವಾಗ ನನ್ನದು ಎಂದು ಹೇಳುತ್ತೀರಾ, ನನ್ನ ಬಾಬಾ ಎಂದು ಹೇಳುತ್ತೀರಾ? ಬಾಬರವರು ಸಹ ಹೇಳುತ್ತಾರೆ ನನ್ನ ಮಕ್ಕಳು ಎಂದು. ಅಷ್ಟೇ. ಈ ಒಂದು ನನ್ನ ಎಂಬ ಶಬ್ದದಲ್ಲಿಯೇ ಮಕ್ಕಳು ತಂದೆಗೆ ಆಗ್ಬಿಟ್ರೆ, ತಂದೆ ಮಕ್ಕಳವರಾಗ್ಬಿಟ್ರು, ಹ್ಮ್ ಮಕ್ಕಳು ತಂದೆಯವರಾಗ್ಬಿಟ್ರು, ತಂದೆ ತಂದೆ ಮಕ್ಕಳಿಗೆ ತನ್ನನ್ನು ತಾನು ಅರ್ಪಿಸ್ಕೊಂಡ್ರು. ಪರಿಶ್ರಮ ಇಡಿಸ್ತಾ ಆಯ್ತಾ? ಪರಿಶ್ರಮ ಸ್ವಲ್ಪ ಸ್ವಲ್ಪ ಇಲ್ಲ ಅಲ್ವಾ? ಆಗಾಗ ಅನ್ಸತ್ತಾ ಇಲ್ಲ ಅಲ್ವಾ? ಹ್ಮ್ ಅನ್ಸತ್ತಾ? ಕಷ್ಟ ಅನ್ಸತ್ತಾ ಕೇಳ್ತಾರೆ ಬಾಬಾ. ಮತ್ತೆ ಪರಿಶ್ರಮ ಅನ್ಸತ್ತೆ ಅನ್ನೋದಾದ್ರೆ ಏನ್ ಮಾಡ್ತೀರಾ? ಸುಸ್ತಾಗ್ತೀರಾ ಮನಸ್ಸಿನಿಂದ, ಪ್ರೀತಿಯಿಂದ ಹೇಳಿ. ಯಾವಾಗ ಮನಸ್ಸಿಂದ ಸುಸ್ತಾಗ್ಬಿಡ್ತೀರಾ? ಬಾಬಾ ಹೇಳ್ತಾರೆ ಹೃದಯದಿಂದ ಪ್ರೀತಿಯಿಂದ ಹೇಳಿ ನನ್ನ ಬಾಬಾ ಎಂದು. ಪರಿಶ್ರಮ ಪ್ರೀತಿಯಲ್ಲಿ ಬದಲಾಗತ್ತೆ. ನನ್ನ ಬಾಬಾ ಎಂದು ಹೇಳುವುದರಿಂದಲೇ ಬಾಬಾರವರ ಬಳಿ ನಿಮ್ಮ ಕೂಗು ತಲುಪುತ್ತದೆ. ಎಕ್ಸ್ಟ್ರಾ ಸಹಯೋಗವನ್ನು ಬಾಬಾ ಕೊಡುತ್ತಾರೆ. ಆದರೆ ಇದು ಹೃದಯದ ವ್ಯಾಪಾರವಾಗಿದೆ, ಬಾಯಿಂದ ನಾಲಿಗೆಯ ವ್ಯಾಪಾರ ಅಲ್ಲ.
ಹೃದಯದ ವ್ಯಾಪಾರವಾಗಿದೆ. ಹೃದಯದ ವ್ಯಾಪಾರ ಮಾಡುವುದರಲ್ಲಿ ಬುದ್ಧಿವಂತರಿದ್ದೀರಾ ಅಲ್ವಾ? ಬರುತ್ತೆ ಅಲ್ವಾ? ಹಿಂದೆ ಇರುವಂತಹವರಿಗೆ ಬರುತ್ತೆ ಅಲ್ವಾ ಈ ವ್ಯಾಪಾರ ಮಾಡಲಿಕ್ಕೆ? ಅದಕ್ಕೆ ಇಲ್ಲಿ ತಲುಪಿದ್ದೀರಾ. ಆದರೆ ಎಲ್ಲರಿಗಿಂತ ದೂರ ದೇಶದವರು ಯಾರು? ಅಮೇರಿಕಾನ? ಅಮೇರಿಕದವರು ದೂರ ದೇಶದವರ ಅಥವಾ ಬಾಬಾ ದೂರ ದೇಶಿನ? ಅಮೇರಿಕದ ಅಂತೂ ಈ ಪ್ರಪಂಚದಲ್ಲಿಯೇ ಇದೆ, ಬಾಬರವರಂತೂ ಬೇರೆ ಪ್ರಪಂಚದಿಂದಲೇ ಬರ್ತಾರೆ. ಅಂದಾಗ ಎಲ್ಲರಿಗಿಂತ ದೂರದೇಶಿ ಯಾರು? ಅಮೇರಿಕ ಅಲ್ಲ ಅಲ್ವಾ? ಎಲ್ಲರಿಗಿಂತ ದೂರದೇಶಿ ಬಾಪ್ದಾದ. ಒಬ್ಬ ತಂದೆ ಆಕಾರಿ ಪ್ರಪಂಚದಿಂದ ಬರ್ತಾರೆ, ಇನ್ನೊಬ್ಬ ತಂದೆ ಪರಮಧಾಮದಿಂದ ಬರ್ತಾರೆ. ಬ್ರಹ್ಮ ಬಾಬಾ ಸೂಕ್ಷ್ಮವತನದಿಂದ, ಶಿವ ತಂದೆ ಮೂಲವತನದಿಂದ ಬರ್ತಾರೆ. ಅಂದಾಗ ಅಮೇರಿಕ ಅವರ ಮುಂದೆ ಏನಿದೆ? ಏನೂ ಇಲ್ಲ. ಅಂದಾಗ ಇಂದು ದೂರದೇಶಿ ತಂದೆ ಈ ಸಾಕಾರ ಪ್ರಪಂಚದ ದೂರದೇಶಿ ಮಕ್ಕಳ ಜೊತೆ ಮಿಲನ ಮಾಡುತ್ತಿದ್ದಾರೆ. ನಶೆ ಇದೆ ಅಲ್ವಾ? ಇಂದು ನಮಗಾಗಿ ಬಾಬಾ ಬಂದಿದ್ದಾರೆ. ಭಾರತವಾಸಿಗಳಂತೂ ತಂದೆಗೆ ಮಕ್ಕಳಿದ್ದೇ ಇದ್ದೀರಾ, ಆದರೆ ಡಬಲ್ ವಿದೇಶಿಯರನ್ನ ನೋಡಿ ಬಾಬ್ದಾದರವರು ಖುಷಿ ಪಡುತ್ತಾರೆ. ವಿಶೇಷ ಖುಷಿ ಆಗತ್ತೆ ಬಾಬನಿಗೆ. ಯಾಕೆ ಖುಷಿ ಆಗತ್ತೆ? ಬಾಬ್ದಾದರವರು ನೋಡಿದ್ದಾರೆ, ಭಾರತದಲ್ಲಂತೂ ತಂದೆ ಬಂದಿದ್ದಾರೆ, ಆದರೆ ಭಾರತವಾಸಿಗಳಿಗೆ ಈ ಎಕ್ಸ್ಟ್ರಾ ನಶೆ ಇದೆ, ಆದರೆ ಡಬಲ್ ಫಾರಿನರ್ಸ್ ಜೊತೆ ಯಾಕೆ ಪ್ರೀತಿ ಇದೆ ಎಂದರೆ ಭಿನ್ನ ಭಿನ್ನ ಕಲ್ಚರ್ ಇದ್ದರೂ ಸಹ ಈ ಬ್ರಾಹ್ಮಣ ಕಲ್ಚರಲ್ಲಿ ಪರಿವರ್ತನೆ ಆಗಿದ್ದಾರೆ. ಆಗಿದ್ದೀರಾ ಅಲ್ವಾ? ಈಗಂತೂ ಸಂಕಲ್ಪವು ಬರುವುದಿಲ್ಲ, ಇದು ಭಾರತದ ಕಲ್ಚರು, ನಮ್ಮ ಕಲ್ಚರೇ ಬೇರೆ ಎಂದು. ಇಲ್ಲ, ಈಗ ಬಾಪ್ದಾದ ಫಲಿತಾಂಶದಲ್ಲಿ ನೋಡುತ್ತಿದ್ದಾರೆ, ಎಲ್ಲರದು ಒಂದೇ ಕಲ್ಚರ್ ಆಗ್ಬಿಟ್ಟಿದೆ. ಬಲೆ ಎಲ್ಲೇ ಇರಬಹುದು, ಸಾಕಾರ ಶರೀರದಿಂದ ದೇಶ ದೂರ ದೂರ ಇರಬಹುದು, ಭಿನ್ನ ಭಿನ್ನ ದೇಶದವರು ಇರಬಹುದು, ಆದ್ರೆ ಆತ್ಮ ಬ್ರಾಹ್ಮಣ ಕಲ್ಚರನ್ನ ಅಳವಡಿಸ್ಕೊಂಡಿದೆ. ಮತ್ತು ಒಂದು ಮಾತು ಬಾಪ್ದಾದರವರಿಗೆ ಡಬಲ್ ಫಾರಿನರ್ಸ್ದು ಬಹಳ ಇಷ್ಟ ಆಗತ್ತೆ. ಗೊತ್ತಾ ಅದು ಯಾವ ಮಾತು ಎಂದು? ಬೇಗ ಸೇವೆ ಮಾಡ್ಲಿಕ್ಕೆ ತೊಡಗ್ಬಿಡ್ತಾರೆ ಅಂದ್ರು ಬಾಬಾ. ಬಾಬಾ ಹೇಳ್ತಾರೆ, ಇನ್ನೇನಿದೆ ಹೇಳಿ? ಮತ್ತೆ ಹೇಳಿದ್ರು ಎಲ್ಲರೂ ಬಾಬನ್ ಮುಂದೆ, ಬಾಬಾ ನೌಕರಿನೂ ಮಾಡ್ತಾರೆ, ಬಾಬನ್ ಸೇವೆನೂ ಮಾಡ್ತಾರೆ ಅಂದ್ರು. ಹಾಗೇನೆ ಇಂಡಿಯಾದಲ್ಲಿಯೂ ಕೂಡ ಮಾಡ್ತಾರೆ, ಭಾರತದಲ್ಲಿಯೂ ಸಹ ನೌಕರಿ ಮಾಡುವವರು ಇದ್ದಾರೆ. ಮತ್ತೆ ಹೇಳಿದ್ರು ಬಾಬನ್ ಮುಂದೆ ಕೂತಿರುವ ಅಣ್ಣಂದಿರು ಅಕ್ಕಂದಿರು, ಏನೇ ಆದ್ರೂ ಸತ್ಯತೆಯಿಂದ ತಮ್ಮ ಬಲಹೀನತೆಗಳನ್ನ ಹೇಳ್ತಾರೆ, ಸ್ಪಷ್ಟವಾದಿಗಳಿದ್ದಾರೆ ಬಾಬಾ ಅಂತ. ಬಾಬಾ ಹೇಳ್ತಾರೆ, ಒಳ್ಳೆಯದು, ಇಂಡಿಯಾದವರು ಸ್ಪಷ್ಟವಾದಿಗಳಿಲ್ವಾ? ಬಾಬ್ದಾದರವರು ಇದನ್ನು ನೋಡಿದರು, ಬಲೆ ದೂರ ಇರಬಹುದು, ಆದರೆ ತಂದೆಯ ಪ್ರೀತಿಯ ಕಾರಣದಿಂದಾಗಿ ಪ್ರೀತಿಯಲ್ಲಿ ಮೆಜಾರಿಟಿ ಪಾಸಿದ್ದೀರಾ.
ಭಾರತದವರಿಗಂತೂ ಭಾಗ್ಯ ಇದ್ದೇ ಇದೆ, ಆದರೆ ದೂರ ಇದ್ದರೂ ಪ್ರೀತಿಯಲ್ಲಿ ಎಲ್ಲರೂ ಪಾಸು. ಒಂದು ವೇಳೆ ಬಾಪ್ದಾದ ಕೇಳಿದ್ದೆ ಆದರೆ ಪ್ರೀತಿಯಲ್ಲಿ ಪರ್ಸೆಂಟೇಜ್ ಇದೆಯೇನು ಎಂದು ಕೇಳಿದರೆ, ತಂದೆಯ ಜೊತೆ ಪ್ರೀತಿಯ ಸಬ್ಜೆಕ್ಟಲ್ಲಿ ಪರ್ಸೆಂಟೇಜ್ ಇದೆಯಾ? ಯಾರು ತಿಳ್ಕೊಳ್ತೀರಾ ಪ್ರೀತಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದ್ದೀವಿ ಎಂದು ಅವರು ಕೈ ಮೇಲ್ ಮಾಡಿ ಎಲ್ಲರೂ ಕೈ ಎತ್ತಿದ್ರು. ಬಾಬಾ ಹೇಳ್ತಾರೆ ಒಳ್ಳೆಯದು, ಹಂಡ್ರೆಡ್ ಪರ್ಸೆಂಟ್ ಇದೆಯಾ? ಭಾರತವಾಸಿಗಳೆತ್ತುತ್ತಾ ಇಲ್ವಾ? ನೋಡಿ, ಭಾರತದವರಿಗಂತೂ ಎಲ್ಲರಿಗಿಂತ ದೊಡ್ಡ ಭಾಗ್ಯ ಸಿಕ್ಕಿದೆ, ತಂದೆ ಭಾರತದಲ್ಲಿಯೇ ಬಂದಿದ್ದಾರೆ. ಇದರಲ್ಲಿ ತಂದೆಗೆ ಅಮೇರಿಕ ಇಷ್ಟ ಆಗ್ಲಿಲ್ಲ, ಬಾಬಾ ಭಾರತದಲ್ಲಿ ಬಂದ್ರು, ಆದ್ರೆ ಭಾರತ ಇಷ್ಟ ಆಯಿತು. ಈ ಅಮೇರಿಕಾದ ಗಾಯತ್ರಿ ಬೆಹೆಂಜಿ ಬಾಬನ ಸನ್ಮುಖದಲ್ಲಿ ಕುಳಿತಿದ್ದಾರೆ, ಅದಕ್ಕೋಸ್ಕರ ಅಮೇರಿಕ ಅಂತ ಬಾಬಾ ಹೇಳ್ತಿದ್ದಾರೆ. ಆದ್ರೆ ದೂರ ಇದ್ರೂ ಕೂಡ ಪ್ರೀತಿ ಚೆನ್ನಾಗಿದೆ. ಪ್ರಾಬ್ಲಮ್ ಬರುತ್ತೆ, ಆದ್ರೆ ಮತ್ತೆಯೂ ಬಾಬಾ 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 ಎಂದು ಹೇಳಿ ಸಮಸ್ಯೆಯನ್ನ ದೂರ ಮಾಡುತ್ತಾರೆ. ಪ್ರೀತಿಯಲ್ಲಂತೂ ಬಾಬ್ದಾದರವರು ಸಹ ಪಾಸ್ ಮಾಡಿಬಿಟ್ಟಿದ್ದಾರೆ. ಮತ್ತೆ ಈಗ ಯಾವುದ್ರಲ್ಲಿ ಪಾಸ್ ಆಗ್ಬೇಕು? ಆಗ್ಲೇಬೇಕಲ್ವಾ? ಎಲ್ಲರೂ ಪಾಸ್ ಆಗಿದ್ದೀರಾ ಅಲ್ವಾ? ತೋ ವರ್ತಮಾನ ಸಮಯದ ಪ್ರಮಾಣವಾಗಿ ಬಾಪ್ದಾದ ಇದನ್ನೇ ಬಯಸುತ್ತಾರೆ. ಪ್ರತಿಯೊಬ್ಬ ಮಗುವಿನಲ್ಲಿ ಸ್ವಪರಿವರ್ತನೆಯ ಶಕ್ತಿಯ ಪರ್ಸೆಂಟೇಜ್ ಇದೆ. ಹೇಗೆ ಪ್ರೀತಿಯ ಶಕ್ತಿಯಲ್ಲಿ ಎಲ್ಲರೂ ಕೈ ಎತ್ತಿದ್ದೀರಾ? ಎಲ್ಲರೂ ಕೈ ಎತ್ತಿದ್ರಲ್ವಾ? ಇಷ್ಟು ಸ್ವಪರಿವರ್ತನೆಯ ಪ್ರತಿ ತೀವ್ರಗತಿ ಇದೆಯಾ? ಇದರಲ್ಲಿ ಅರ್ಧ ಕೈ ಎತ್ತುತ್ತೀರಾ ಅಥವಾ ಪೂರ್ತಿನಾ? ಏನ್ ಹೇಳುತ್ತೀರಾ? ಎಷ್ಟು ಕೈ ಎತ್ತುತ್ತೀರಾ? ಹ್ಮ್ ಬಾಬಾ ಹೇಳ್ತಾರೆ ಬಾಬನ್ ಜೊತೆ ಪ್ರೀತಿ ಇದೆ, ಆದ್ರೆ ಸ್ವಪರಿವರ್ತನೆಯಲ್ಲಿಯೂ ಕೂಡ ಅಷ್ಟೇ ತೀವ್ರತೆ ಬೇಕು. ಅದರಲ್ಲಿ ಕೈ ಎತ್ತುತ್ತೀರಾ ಅಂತಾರೆ ಬಾಬಾ. ಪರಿವರ್ತನೆ ಮಾಡ್ಕೊಂಡೇ ಮಾಡ್ಕೊಳ್ಬೇಕು, ಆದ್ರೆ ಸಮಯ ಇಡ್ಸತ್ತೆ. ಸಮಯದ ಸಮೀಪತೆಯ ಪ್ರಮಾಣ ಸ್ವಪರಿವರ್ತನೆಯ ಶಕ್ತಿ ಆ ರೀತಿ ತೀವ್ರ ಆಗಬೇಕಾಗಿದೆ. ಹೇಗೆ ಕಾಗದದ ಮೇಲೆ ಬಿಂದು ಇಡುವುದರಲ್ಲಿ ಎಷ್ಟು ಟೈಮ್ ಇಡ್ಸುತ್ತೆ, ಅಷ್ಟು ಬೇಗ ಸ್ವಪರಿವರ್ತನೆ ಮಾಡಿಕೊಳ್ಳಬೇಕು. ಎಷ್ಟು ಸಮಯ ಇಡ್ಸುತ್ತೆ? ಬಿಂದು ಇಡುವುದರಲ್ಲಿ ಎಷ್ಟು ಟೈಮ್ ಇಡ್ಸುತ್ತೆ? ಸೆಕೆಂಡು ಸಹ ಇಡ್ಸಲ್ಲ, ಸರಿ ಅಲ್ವಾ? ಹಾಗೆ ತೀವ್ರಗತಿ ಇದೆಯಾ? ಇದರಲ್ಲಿ ಕೈ ಎತ್ತುತ್ತೀರೇನು? ಇದರಲ್ಲಿ ಅರ್ಧ ಕೈ ಎತ್ತುತ್ತೀರಾ? ಅರ್ಧ ಕೈ ಎತ್ತುತ್ತಿದ್ದೀರಾ? ಸಮಯದ ತೀವ್ರತೆಯಂತೂ ಬಹಳ ತೀಕ್ಷ್ಣವಾಗಿದೆ. ಸ್ವಪರಿವರ್ತನೆಯ ಶಕ್ತಿ ಆ ರೀತಿ ತೀವ್ರ ಆಗಬೇಕಾಗಿದೆ. ಮತ್ತು ಯಾವಾಗ ಪರಿವರ್ತನೆ ಅಂತ ಹೇಳುತ್ತೀರಾ, ಆಗ ಪರಿವರ್ತನೆಯ ಮುಂದೆ ಮೊದಲು ಸ್ವ ಎಂಬ ಶಬ್ದ ಸದಾ ನೆನಪಿಟ್ಟುಕೊಳ್ಳಿ. ಪರಿವರ್ತನೆ ಅಲ್ಲ, ಸ್ವಪರಿವರ್ತನೆ. ಬಾಬ್ದಾದರವರಿಗೆ ನೆನಪಿದೆ, ಮಕ್ಕಳು ತಂದೆಯ ಜೊತೆ ಒಂದು ವರ್ಷಕ್ಕೋಸ್ಕರ ಪ್ರತಿಜ್ಞೆ ಮಾಡಿದ್ರಿ, ಸಂಸ್ಕಾರ ಪರಿವರ್ತನೆಯಿಂದ ಸಂಸಾರ ಪರಿವರ್ತನೆ ಮಾಡ್ತೀವಿ ಎಂದು ನೆನಪಿದೆಯಾ?
ವರ್ಷ ಆಚರಿಸ್ತಿದ್ರಿ ಅಲ್ವಾ? ಸಂಸ್ಕಾರ ಪರಿವರ್ತನೆಯಿಂದ ಸಂಸಾರ ಪರಿವರ್ತನೆಯ ವರ್ಷವನ್ನ ಆಚರಿಸಿದ್ರಿ ಅಲ್ವಾ? ಅಂದಾಗ ಸಂಸಾರದ ಗತಿ ಏನು ಅತಿಯಲ್ಲಿ ಹೋಗ್ತಾ ಇದೆ, ಆದ್ರೆ ಸಂಸ್ಕಾರ ಪರಿವರ್ತನೆ ಅದರ ಗತಿ ಅಷ್ಟು ಫಾಸ್ಟ್ ಇದೆಯಾ? ಸಂಸಾರ ಪರಿವರ್ತನೆ ತೀವ್ರಗತಿಯಿಂದ ಆಗ್ತಿದೆ, ಹಾಗೇನೆ ಸಂಸ್ಕಾರ ಪರಿವರ್ತನೆಯು ಕೂಡ ತೀವ್ರಗತಿಯಿಂದ ಆಗ್ತಾ ಇದೆಯಾ? ಬಾಬಾ ಕೇಳ್ತಾ ಇದ್ದಾರೆ. ಹಾಗೆ ಫಾರಿನ್ನ ವಿಶೇಷತೆ ಏನು? ಕಾಮನ್ ರೂಪದಿಂದ ಫಾರಿನ್ ಫಾಸ್ಟ್ ಆಗಿ ನಡೆಯುತ್ತೆ. ಹ್ಮ್ ಫಾರಿನ್ ಅವರೆಲ್ಲ ಫಾಸ್ಟ್ ಇರ್ತಾರೆ, ಫಾಸ್ಟ್ ಆಗಿ ಮಾಡ್ತಾರೆ. ತಂದೆ ಕೇಳ್ತಾ ಇದ್ದಾರೆ, ಸಂಸ್ಕಾರ ಪರಿವರ್ತನೆಯಲ್ಲಿ ಫಾಸ್ಟ್ ಆಗಿದ್ದೀರಾ? ಬಾಪ್ದಾದ ಸ್ವಪರಿವರ್ತನೆಯ ತೀವ್ರತೆಯನ್ನ ಮತ್ತಷ್ಟು ಫಾಸ್ಟ್ ನೋಡ್ಲಿಕ್ಕೆ ಬಯಸ್ತಾರೆ. ಎಲ್ಲರೂ ಕೇಳ್ತಾರಲ್ವಾ, ಬಾಪ್ದಾದ ಏನ್ ಬಯಸ್ತೀರಾ ಎಂದು ಕೇಳ್ತೀರಾ ಅಲ್ವಾ? ಪರಸ್ಪರದಲ್ಲಿ ಆತ್ಮಿಕ ಸಂಭಾಷಣೆಯನ್ನು ಮಾಡ್ತೀರಾ ಅಲ್ವಾ? ಪರಸ್ಪರದಲ್ಲಿ ಕೇಳಲಾಗತ್ತೆ ಬಾಪ್ದಾದ ಏನ್ ಬಯಸ್ತಾರೆ ಎಂದು. ಈಗ ಬಾಪ್ದಾದ ಇದನ್ನೇ ಬಯಸ್ತಾ ಇದ್ದಾರೆ. ಸೆಕೆಂಡಿನಲ್ಲಿ ಬಿಂದು ಇಡಬೇಕು. ಸಂಸ್ಕಾರ ಪರಿವರ್ತನೆ ಬಹಳ ತೀವ್ರಗತಿಯಿಂದ ಮಾಡ್ಕೊಳ್ಬೇಕು, ಸ್ವಪರಿವರ್ತನೆ ಮಾಡ್ಕೊಳ್ಬೇಕು. ಇದು ಬಾಬಾ ಬಯಸ್ತಾ ಇದ್ದಾರೆ. ಒಂದು ಸೆಕೆಂಡಿನಲ್ಲಿ ಬಿಂದು ಇಡಬೇಕು. ಹೇಗೆ ಕಾಗದದ ಮೇಲೆ ಬಿಂದು ಇಡ್ತೀರಾ ಅಲ್ವಾ, ಅದಕ್ಕಿಂತ ಫಾಸ್ಟ್ ಆಗಿ ಪರಿವರ್ತನೆಯಲ್ಲಿ ಏನು ಅಯಥಾರ್ಥ ಇದೆ ಅದರಲ್ಲಿ ಬಿಂದು ಇಡಬೇಕು. ಬಿಂದು ಇಡ್ಲಿಕ್ಕೆ ಬರತ್ತಾ? ಬರುತ್ತೆ ಅಲ್ವಾ? ಆದ್ರೆ ಎಲ್ಲರೂ ಆಗಾಗ ಪ್ರಶ್ನೆ ಮಾಡ್ಬಿಡ್ತೀರಾ, ಬಿಂದು ಇಡ್ಲಿಕ್ಕೆ ಹೋಗ್ತೀರಾ, ಪ್ರಶ್ನೆ ಚಿಹ್ನೆ ಆಗ್ಬಿಡತ್ತೆ. ಇಡ್ತೀರಾ ಬಿಂದು, ಆದ್ರೆ ಅದಾಗ್ಬಿಡತ್ತೆ ಕ್ವಶನ್ ಮಾರ್ಕ್. ಯಾಕೆ, ಏನು, ಈ ಯಾಕೆ ಏನು ಬಿಂದುವನ್ನ ಕ್ವಶನ್ ಮಾರ್ಕ್ ಅಲ್ಲಿ ಪರಿವರ್ತಿಸ್ಬಿಡತ್ತೆ. ಬಾಪ್ದಾದ ಮೊದ್ಲೇ ಹೇಳಿದ್ರು, ವಾಯ್ ವಾಯ್ ಮಾಡಬೇಡಿ. ಏನ್ ಮಾಡೋದು? ವಾಯ್ ಅಥವಾ ವಾಹ, ವಾಹ ವಾಹ ಅಂತ ಮಾಡಿ, ಆಗ ಫ್ಲೈ ಮಾಡ್ತೀರಾ, ಫ್ಲೈ ಮಾಡಿ. ವಾಯ್ ವಾಯ್ ಮಾಡಬೇಡಿ. ವಾಯ್ ವಾಯ್ ಮಾಡೋದು ಬೇಗ ಬಂದ್ಬಿಡತ್ತೆ ಅಲ್ವಾ? ವಾಯ್ ವಾಯ್ ಅಂತ ಬಂದ್ಬಿಡತ್ತೆ ಅಲ್ವಾ? ಯಾವಾಗ ವೈ ಅಂತ ಬರುತ್ತೆ ಆಗ ವಾಹ ವಾಹ ಮಾಡಿ. ಯಾರು ಏನೇ ಮಾಡ್ಲಿ ಹೇಳ್ತಾರಲ್ವಾ, ವಾಹ ಡ್ರಾಮಾ ವಾಹ. ಇದು ಯಾಕೆ ಮಾಡ್ತಾರೆ, ಇವ್ರು ಯಾಕೆ ಹೇಳ್ತಾರೆ? ಇಲ್ಲ, ಏನೇ ಮಾಡ್ಲಿ, ಅವ್ರೇನ್ ಮಾಡ್ತಾರೋ ಮಾಡ್ಲಿ, ಆದ್ರೆ ನಾನ್ ಮಾಡಬಾರ್ದು. ನಾನೇನ್ ಮಾಡ್ತಿದ್ದೀನಿ, ಹ್ಮ್ ಅವ್ರು ಮಾಡಿದ್ರೆ ನಾನ್ ಮಾಡ್ತೀನಿ, ಅವ್ರು ಹೇಳಿದ್ರೆ ನಾನ್ ಹೇಳ್ತೀನಿ, ಆ ರೀತಿ ಮಾಡಬೇಡಿ. ಸ್ವಪರಿವರ್ತನೆ ಬೇಕಾಗಿದೆ. ವರ್ತಮಾನದಲ್ಲಿ ಬಾಪ್ದಾದ ನೋಡಿದ್ರು ಹೇಳೋದ, ಪರಿವರ್ತನೆ ಮಾಡ್ಕೊಳ್ತೀರಾ ಅಲ್ವಾ? ಅಂದಾಗ ವರ್ತಮಾನದ ಫಲಿತಾಂಶದಲ್ಲಿ ಬಲೆ ಫಾರಿನ್ನಲ್ಲಿ ಇರಬಹುದು, ಭಾರತದಲ್ಲಿ ಇರಬಹುದು, ಎರಡೂ ಕಡೆ ಒಂದು ಮಾತಿನ ಅಲೆ ಇದೆ. ಯಾವುದದು? ಇದು ಆಗ್ಲೇಬೇಕು, ಇದು ಸಿಗ್ಲೇಬೇಕು, ಇವರು ಇದನ್ನ ಮಾಡ್ಲೇಬೇಕು, ಏನ್ ನಾನ್ ಬಯಸ್ತೀನಿ, ಏನ್ ನಾನ್ ಹೇಳುತ್ತೀನಿ ಅದು ಆಗ್ಲೇಬೇಕು. ಈ ಬೇಕು ಬೇಕು ಅನ್ನುವಂಥದ್ದು ಸಂಕಲ್ಪ ಮಾತ್ರದಲ್ಲೂ ಇತ್ತು ಅಂದ್ರೆ ಈ ವ್ಯರ್ಥ ಚಿಂತನೆ ನಿಮ್ಮನ್ನ ಬೆಸ್ಟ್ ಆಗ್ಲಿಕ್ಕೆ ಬಿಡಲ್ಲ. ಈ ವೇಸ್ಟ್ ಥಾಟ್ಸು ಬೆಸ್ಟ್ ಆಗ್ಲಿಕ್ಕೆ ಬಿಡಲ್ಲ. ಬಾಪ್ದಾದ ಎಲ್ಲರ ವೇಸ್ಟಿನ ಚಾರ್ಟನ್ನ ಸ್ವಲ್ಪ ಸಮಯಕ್ಕೋಸ್ಕರ ನೋಟ್ ಮಾಡಿದ್ರು, ಚೆಕ್ ಮಾಡಿದ್ರು. ಬಾಬ್ದಾದರವರ ಬಳಿಯಂತೂ ಪವರ್ಫುಲ್ ಮಷನರಿ ಇದೆ ಅಲ್ವಾ? ತಮ್ಮ ಹತ್ರ ಇರುವಂತಹ ಕಂಪ್ಯೂಟರ್ ಹಾಗೆ ಅಲ್ಲ. ತಮ್ಮ ಕಂಪ್ಯೂಟರ್ ಅಂತೂ ನಿಂದನೇನೂ ಮಾಡ್ಬಿಡತ್ತೆ. ಆದ್ರೆ ಬಾಬ್ದಾದರವರ ಬಳಿ ಚೆಕ್ಕಿಂಗ್ ಮಾಡುವ ಮಷನರಿ ಬಹಳ ಫಾಸ್ಟ್ ಆಗಿ ಇದೆ. ಬಾಪ್ದಾದ ನೋಡಿದ್ರು, ಮೆಜಾರಿಟಿ ಮಕ್ಕಳ ವೇಸ್ಟ್ ಸಂಕಲ್ಪಗಳು ಇಡೀ ದಿನದಲ್ಲಿ ಮಧ್ಯ ಮಧ್ಯದಲ್ಲಿ ನಡೀತಾ ಇರತ್ತೆ. ಏನಾಗತ್ತೆ, ಈ ವೇಸ್ಟ್ ಸಂಕಲ್ಪಗಳ ವಜನ್ ಜಾಸ್ತಿ ಆಗ್ಬಿಡತ್ತೆ, ಭಾರ ಭಾರಿ ಆಗ್ಬಿಡತ್ತೆ. ಮತ್ತೆ ಬೆಸ್ಟ್ ಸಂಕಲ್ಪಗಳ ವಜನ್ ಕಡಿಮೆ ಆಗ್ಬಿಡತ್ತೆ. ಅಂದಾಗ ಇದೇನ್ ಮಧ್ಯ ಮಧ್ಯದಲ್ಲಿ ವ್ಯರ್ಥ ಸಂಕಲ್ಪಗಳು ನಡೆಯತ್ತೆ, ಅದು ಬುದ್ಧಿಯನ್ನ ಭಾರ ಮಾಡ್ಬಿಡತ್ತೆ, ಪುರುಷಾರ್ಥವನ್ನು ಕೂಡ ಭಾರಿ ಮಾಡ್ಬಿಡತ್ತೆ, ಹೊರೆ ಆಗತ್ತೆ. ಅಂದಾಗ ಅದು ತನ್ನ ಕಡೆ ಸೆಳೆದು ಬಿಡತ್ತೆ. ಅದಕ್ಕೆ ಶುಭ ಸಂಕಲ್ಪಗಳು ಇನ್ನು ಸ್ವ ಉನ್ನತಿಯ ಲಿಫ್ಟ್ ಆಗಿದೆ, ಮೆಟ್ಟಿಲು ಅಲ್ಲ, ಲಿಫ್ಟ್ ಆಗಿದೆ. ಅದು ಕಡಿಮೆಯಾಗುವ ಕಾರಣ ಪರಿಶ್ರಮದ ಮೆಟ್ಟಿಲನ್ನ ಹತ್ತಬೇಕಾಗುವುದು ಅಷ್ಟೇ. ಎರಡು ಶಬ್ದ ನೆನ್ಪಿಟ್ಕೊಳ್ಳಿ. ವೇಸ್ಟನ್ನ ಸಮಾಪ್ತಿ ಮಾಡ್ಲಿಕ್ಕಾಗಿ ಅಮೃತ ವೇಳೆಯಿಂದ ಹಿಡಿದು ರಾತ್ರಿಯವರೆಗೆ ಎರಡು ಮಾತುಗಳು ಸಂಕಲ್ಪದಲ್ಲಿ, ಮಾತಿನಲ್ಲಿ, ಕರ್ಮದಲ್ಲಿ, ಕಾರ್ಯದಲ್ಲಿ ತೊಡಗಿಸಿರಿ. ಪ್ರಾಕ್ಟಿಕಲಲ್ಲಿ ತನ್ನಿ. ಆ ಎರಡು ಶಬ್ದಗಳು ಯಾವುದೆಂದರೆ ಸ್ವಮಾನ ಮತ್ತು ಸಮ್ಮಾನ. ಸ್ವಮಾನದಲ್ಲಿರ್ಬೇಕು ಮತ್ತು ಎಲ್ಲರಿಗೂ ಗೌರವ ಕೊಡಬೇಕು. ಸ್ವಮಾನದಲ್ಲಿ ಇರೋದು, ಗೌರವ ಕೊಡೋದು, ಇದು ಮಾಡಬಹುದಲ್ವಾ ಅಂತಾರೆ ಬಾಬಾ. ಯಾರು ಹೇಗೆ ಇರಲಿ ನಾವು ಗೌರವ ಕೊಡಬೇಕು. ಗೌರವ ಕೊಡೋದು, ಸ್ವಮಾನದಲ್ಲಿ ಸ್ಥಿತರಾಗಿರೋದು, ಈ ಎರಡರ ಬ್ಯಾಲೆನ್ಸ್ ಬೇಕಾಗಿದೆ. ಕೆಲವೊಮ್ಮೆ ಸ್ವಮಾನದಲ್ಲಿ ಜಾಸ್ತಿ ಇರ್ತೀರಾ, ಕೆಲವೊಮ್ಮೆ ಗೌರವ ಕೊಡುವುದರಲ್ಲಿ ಕಡಿಮೆ ಆಗ್ಬಿಡತ್ತೆ. ಈ ರೀತಿ ಎಲ್ಲ ಯಾರಾದ್ರೂ ಗೌರವ ಕೊಟ್ರೆ ನಾನು ಕೊಡ್ತೀನಿ ಅಲ್ಲ, ನಾನಂತೂ ದಾತ ಆಗಬೇಕಾಗಿದೆ. ಶಿವಶಕ್ತಿ ಪಾಂಡವ ಸೇನೆ ದಾತನ ಮಕ್ಕಳು ದಾತರಾಗಿದ್ದೀರಾ. ಅವ್ರು ಕೊಟ್ರೆ ನಾನು ಕೊಡ್ತೀನಿ, ಅದು ಬಿಸ್ನೆಸ್ ಆಗ್ಬಿಡುತ್ತಲ್ಲ, ದಾತ ಆಗ್ಲಿಲ್ಲ ಅಂದಾಗ ತಾವು ಬಿಸ್ನೆಸ್ ಮ್ಯಾನ್ ಆಗಿದ್ದೀರಾ ಅಥವಾ ದಾತರಾಗಿದ್ದೀರಾ? ಮಕ್ಕಳು ಬಾಬನಿಗೆ ಮಕ್ಕಳು, ದಾತನ ಮಕ್ಕಳು ದಾತರಲ್ವಾ? ದಾತರು ಅಂದಾಗ ಎಂದಿಗೂ ಕೊಡುವವರೇ ಆಗಿರ್ತಾರೆ ಹೊರತು ತೆಗೆದುಕೊಳ್ಳುವವರಾಗಿರೋದಿಲ್ಲ.
ತಮ್ಮ ವೃತ್ತಿ ಮತ್ತು ದೃಷ್ಟಿಯಲ್ಲಿ ಇದೇ ಲಕ್ಷ್ಯ ಇಟ್ಟುಕೊಳ್ಳಿ. ನಾನು ಹ್ಮ್ ಅನ್ಯರು ಕೊಟ್ರೆ ಕೊಡೋದಲ್ಲ, ನಾನ್ ಕೊಡಬೇಕು ಸದಾ ಪ್ರತಿಯೊಬ್ಬರ ಪ್ರತಿಯಾಗಿ. ಅಂದ್ರೆ ಅರ್ಥ ಸರ್ವರ ಪ್ರತಿಯಾಗಿ. ಬಲೆ ಅಜ್ಞಾನಿಗಳಿರಬಹುದು, ಜ್ಞಾನಿಗಳಿರಬಹುದು. ಅಜ್ಞಾನಿಗಳ ಪ್ರತಿ ಇನ್ನೂ ಜಾಸ್ತಿ ಶುಭ ಭಾವನೆ ಇಟ್ಕೊಳ್ತೀರಾ. ಆದ್ರೆ ಜ್ಞಾನಿತು ಆತ್ಮಗಳ ಪ್ರತಿ ಪರಸ್ಪರದಲ್ಲಿ ಪ್ರತಿ ಸಮಯ ಶುಭ ಭಾವನೆ, ಶುಭ ಕಾಮನೆ ಇರಬೇಕು. ವೃತ್ತಿ ಎಂತಹದ್ದೇ ಇರಲಿ, ದೃಷ್ಟಿ ಎಂತಹದ್ದೇ ಇರಲಿ, ಆದ್ರೆ ನಾವು ವೃತ್ತಿ ದೃಷ್ಟಿಯಲ್ಲಿ ಶುಭ ಭಾವನೆ ಇಟ್ಕೋಬೇಕು. ದೃಷ್ಟಿಯಲ್ಲಿ ಹೇಗೆ ಸ್ಥೂಲ ಬಿಂದು ಇದೆ, ಕೆಲವು ಸಲ ಬಿಂದು ಮಾಯ ಆಗ್ಬಿಡತ್ತೆ. ಏನು ಕಣ್ಣುಗಳಲ್ಲಿ ಒಂದ್ ವೇಳೆ ಬಿಂದು ಮಾಯ ಆಯ್ತು ಅಂದ್ರೆ ಏನಾಗ್ಬಿಡತ್ತೆ? ಹ್ಮ್ ನೋಡ್ಲಿಕ್ಕಾಗತ್ತಾ? ಕಣ್ಣಿನ ಬಿಂದು ಮಾಯ ಆಯ್ತು ಅಂದ್ರೆ ನೋಡ್ಲಿಕ್ಕಾಗತ್ತಾ? ಹೇಗೆ ಕಣ್ಣುಗಳಲ್ಲಿ ಬಿಂದು ಇದೆ, ಹಾಗೆ ಆತ್ಮ ಮತ್ತು ತಂದೆ ಬಿಂದು ನಯನಗಳಲ್ಲಿ ಸಮಾವೇಶವಾಗಬೇಕು. ಹೇಗೆ ನೋಡುವಂತಹ ಬಿಂದು ಎಂದಿಗೂ ಮಾಯ ಆಗೋದಿಲ್ಲ, ಹಾಗೆ ಆತ್ಮ ಮತ್ತು ತಂದೆಯ ಸ್ಮೃತಿಯ ಬಿಂದು ವೃತ್ತಿಯಿಂದ ದೃಷ್ಟಿಯಿಂದ ಮಾಯ ಆಗ್ಬಾರ್ದು. ಫಾಲೋ ಫಾದರ್ ಮಾಡ್ಬೇಕಲ್ವಾ? ಅಂದಾಗ ಹೀಗೆ ತಂದೆಯ ದೃಷ್ಟಿ ಮತ್ತು ವೃತ್ತಿಯಲ್ಲಿ ಪ್ರತಿಯೊಬ್ಬ ಮಗುವಿಗಾಗಿ ಸ್ವಮಾನವಿದೆ, ಸನ್ಮಾನವಿದೆ. ಹಾಗೆಯೇ ತಮ್ಮ ದೃಷ್ಟಿ ಮತ್ತು ವೃತ್ತಿಯಲ್ಲಿ ಸ್ವಮಾನ ಮತ್ತು ಸಮ್ಮಾನ ಇರಬೇಕು. ಗೌರವ ಕೊಡುವುದರಿಂದ ಏನ್ ಮನಸ್ಸಿನಲ್ಲಿ ಬರುತ್ತೆ, ಇವ್ರು ಬದಲಾಗ್ಬೇಕು, ಇವ್ರು ಬದಲಾಗ್ತಾ ಇಲ್ಲ, ಇವ್ರು ಈ ರೀತಿ ಇದ್ದಾರೆ, ಆ ರೀತಿ ಇದ್ದಾರೆ. ಈ ಶಿಕ್ಷಣದಿಂದ ಆಗೋದಿಲ್ಲ. ಆದ್ರೆ ಗೌರವ ಕೊಟ್ಟಾಗ ಏನ್ ಮನಸ್ಸಿನಲ್ಲಿ ಸಂಕಲ್ಪ ಬರುತ್ತೆ, ಇದಾಗ್ಬೇಕು, ಇವ್ರು ಬದಲಾಗ್ಬೇಕು, ಅವ್ರು ಹಾಗಾಗ್ಬೇಕು, ಈ ರೀತಿ ಮಾಡಬೇಕು, ಅವ್ರು ಆ ರೀತಿ ಇರಬೇಕು, ಅದು ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಅದಾಗತ್ತೆ. ಬಾಬಾ ಹೇಳ್ತಾರೆ ಶಿಕ್ಷಣ ಕೊಡುವುದರಿಂದ ಪರಿವರ್ತನೆ ಆಗೋದಿಲ್ಲ, ಮನಸ್ಸಿನಲ್ಲಿ ಅವರ ಪ್ರತಿಯಾಗಿ ಶುಭ ಭಾವನೆ ಈ ರೀತಿ ಇಟ್ಟಾಗ ಪರಿವರ್ತನೆ ಆಗ್ತಾರೆ. ವೃತ್ತಿಯಿಂದ ಪರಿವರ್ತನೆ ಆಗ್ತಾರೆ ಹೊರತು ಮಾತನಾಡುವುದರಿಂದ, ನೀವು ಹೇಳುವುದರಿಂದ ಪರಿವರ್ತನೆ ಆಗಲ್ಲ. ಅಂದಾಗ ಏನ್ ಮಾಡ್ತೀರಾ? ಸ್ವಮಾನ ಮತ್ತು ಸಮ್ಮಾನ ಎರಡು ನೆನ್ಪಿರತ್ತೆ ಅಲ್ವಾ? ಅಥವಾ ಕೇವಲ ಸ್ವಮಾನ ನೆನ್ಪಿರತ್ತ? ಗೌರವ ಕೊಡ್ಬೇಕು ಅಂದ್ರೆ ಅರ್ಥ, ಗೌರವ ಕೊಟ್ರಿ ಅಂದ್ರೆ ಅರ್ಥ ಗೌರವ ತೆಗೆದುಕೊಳ್ಳುವುದಾಗಿದೆ. ಯಾರಿಗೆ ನೀವು ಗೌರವ ಕೊಡೋದನ್ನ ತಿಳ್ಕೊಂಡ್ರಿ ಅಂದ್ರೆ ಅರ್ಥ ಮಾನನೀಯರಾದ್ರಿ, ಮಾನನೀಯರಾಗುವುದಾಗಿದೆ. ಆತ್ಮೀಕ ಪ್ರೀತಿಯ ಗುರುತಾಗಿದೆ. ಅನ್ಯರ ಕಡಿಮೆಗಳನ್ನ ತಮ್ಮ ಶುಭ ಭಾವನೆ, ಶುಭ ಕಾಮನೆಯಿಂದ ಪರಿವರ್ತನೆ ಮಾಡುವುದು. ಬಾಪ್ದಾದ ಈಗ ಲಾಸ್ಟ್ ಸಂದೇಶವನ್ನು ಕಳಿಸಿದ್ರು. ವರ್ತಮಾನ ಸಮಯದಲ್ಲಿ ತಮ್ಮ ಸ್ವರೂಪ ದಯಾಹೃದಯಿ ಮಾಡಿಕೊಳ್ಳಿ. ಲಾಸ್ಟ್ ಜನ್ಮದಲ್ಲಿಯೂ ಕೂಡ ನಿಮ್ಮ ಜಡ ಚಿತ್ರಗಳು ಮರ್ಸಿಫುಲ್ ಆಗಿ ಭಕ್ತರ ಮೇಲೆ ದಯೆ ತೋರಿಸ್ತೀವಿ ಅಲ್ವಾ? ಯಾವಾಗ ನಿಮ್ಮ ಚಿತ್ರಗಳು ಇಷ್ಟು ದಯಾಹೃದಯಿ ಆಗಿದೆ ಅಂದಾಗ ಚೈತನ್ಯದಲ್ಲಿ ಏನಾಗಿದ್ದೀರಾ?
ಚೈತನ್ಯದಲ್ಲಂತೂ ದಯೆಯ ಗಣಿಯಾಗಿರ್ಬೇಕು. ದಯೆಯ ಗಣಿ ಆಗ್ಬೇಡಿ. ಯಾರೇ ಬರ್ಲಿ ದಯೆ ತೋರಿಸಿ, ಇದೇ ಪ್ರೀತಿಯ ಗುರುತಾಗಿದೆ. ಮಾಡ್ಲೇಬೇಕಲ್ವಾ? ಅಥವಾ ಕೇವಲ ಕೇಳ್ತೀರಾ? ಮಾಡ್ಲೇಬೇಕು, ಆಗಲೇಬೇಕು ಅಂದಾಗ ಬಾಪ್ದಾದ ಏನ್ ಬಯಸ್ತಾರೆ? ಇದರ ಉತ್ತರ ಕೊಡ್ತಾ ಇದ್ದಾರೆ. ಪ್ರಶ್ನೆ ಮಾಡ್ತೀರಾ ಅಲ್ವಾ ಅಂದಾಗ ಬಾಬಾ ಏನ್ ಮಾಡ್ಬೇಕು ಎಂಬ ಉತ್ತರವನ್ನ ಕೊಡ್ತಿದ್ದಾರೆ. ವರ್ತಮಾನ ಸಮಯದಲ್ಲಿ ಸೇವೆಯಲ್ಲಿ ವೃದ್ಧಿಯಂತೂ ಚೆನ್ನಾಗಿ ಆಗುತ್ತಿದೆ. ಬಲೆ ಭಾರತದಲ್ಲಿರಬಹುದು, ಹೊರದೇಶದಲ್ಲೇ ಇರಬಹುದು, ಆದ್ರೆ ಬಾಪ್ದಾದ ಬಯಸ್ತಾರೆ ಈ ರೀತಿ ಯಾರಾದ್ರೂ ನಿಮಿತ್ತ ಆತ್ಮಗಳು ತಯಾರಾಗಿರಿ. ವರ್ತಮಾನ ಸಮಯ ಸೇವೆಯಲ್ಲಿ ಒಳ್ಳೆಯ ವೃದ್ಧಿ ಆಗುತ್ತಿದೆ. ಬಲೆ ಭಾರತದಲ್ಲಿರಬಹುದು, ಫಾರಿನಲ್ಲೇ ಇರಬಹುದು, ಆದ್ರೆ ಬಾಪ್ದಾದ ಬಯಸ್ತಾರೆ ಈ ರೀತಿ ಯಾರಾದ್ರೂ ನಿಮಿತ್ತ ಆತ್ಮಗಳು ತಯಾರಾಗಿರಿ, ಏನಾದ್ರೂ ವಿಶೇಷ ಕಾರ್ಯ ಮಾಡಿ ತೋರಿಸ್ಬೇಕು. ಆ ರೀತಿ ಯಾರಾದ್ರೂ ವಿಶೇಷ ಸಹಯೋಗಿಗಳಾಗಿ ಇಲ್ಲಿವರೆಗೂ ಏನ್ ಮಾಡ್ಲಿಕ್ಕೆ ಬಯಸ್ತಾ ಇದ್ದೀರಾ ಅದನ್ನ ಮಾಡಿ ತೋರಿಸ್ಬೇಕು. ಪ್ರೋಗ್ರಾಮ್ಸ್ ಅಂತೂ ಬಹಳ ಮಾಡಿದ್ದೀರಾ, ಎಲ್ಲೇ ಪ್ರೋಗ್ರಾಮ್ ಮಾಡ್ತೀರಾ ಆ ಎಲ್ಲ ಪ್ರೋಗ್ರಾಮ್ಸಿನ ಎಲ್ಲ ಕಡೆಯವರು ಬಾಪ್ದಾದರವರಿಗೆ ಪ್ರೋಗ್ರಾಮ್ಸ್ ಅಂತೂ ಬಹಳಷ್ಟು ಮಾಡಿದ್ದೀರಾ, ಎಲ್ಲೂ ಪ್ರೋಗ್ರಾಮ್ ಮಾಡಿದ್ದೀರಾ. ಎಲ್ಲ ಪ್ರೋಗ್ರಾಮ್ ಮಾಡಿರುವಂತಹ ಎಲ್ಲ ಅಣ್ಣಂದಿರು ಅಕ್ಕಂದರಿಗೆ ಬಾಪ್ದಾದ ಶುಭಾಶಯಗಳನ್ನ ಕೊಡ್ತಿದ್ದಾರೆ. ಈಗ ಏನಾದ್ರೂ ನವೀನತೆಯನ್ನ ಮಾಡಿ ತೋರಿಸಿರಿ. ನಿಮ್ಮ ಕಡೆಯಿಂದ ನಿಮ್ಮ ಸಮಾನ ತಂದೆಯನ್ನ ಪ್ರತ್ಯಕ್ಷ ಮಾಡಿ. ಪರಮಾತ್ಮನ ವಿದ್ಯಾಭ್ಯಾಸ ಇದು, ಇದು ಮುಖದಿಂದ ಬರಬೇಕು. ಹೇಳಬೇಕು ಯಾರಾದ್ರೂ ಬಾಬಾ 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 ಎಂಬ ಶಬ್ದ ಹೃದಯದಿಂದ ಹೊರಬರಬೇಕು, ಸಹಯೋಗಿಗಳಾಗಬೇಕು. ಆದ್ರೆ ಈಗ ಒಂದು ಮಾತೇನು ಉಳ್ಕೊಂಡಿದೆ, ಅದು ಇದೇ ಆಗಿದೆ. ಹ್ಮ್ ಒಬ್ಬರೇ, ಇವರೆಲ್ಲ ಒಂದು, ಇವರೆಲ್ಲ ಒಂದು, ಈ ಕೂಗು ಹರಡಬೇಕು. ಇವ್ರಿಗೆ ಓದಿಸುವಂಥವ್ರು ಒಬ್ಬರೇ ತಂದೆ, ಇವರೆಲ್ಲರದು ಒಂದೇ ಮತ, ಒಂದೇ ದಾರಿ, ಒಂದೇ ನಡೆ, ಒಂದೇ ಭರವಸೆ. ಹ್ಮ್ ಇದು ಹರಡಬೇಕು. ಬ್ರಹ್ಮಕುಮಾರಿಯರ ಕಾರ್ಯ ಚೆನ್ನಾಗಿದೆ, ಇವ್ರು ಚೆನ್ನಾಗಿ ಮಾಡ್ತಿದ್ದಾರೆ, ಇಲ್ಲಿಯವರೆಗೆ ಬಂದಿದ್ದಾರೆ. ಆದ್ರೆ ಈ ಒಂದು ಪರಮಾತ್ಮನ ಜ್ಞಾನ, ಈ ಮಾತು ಬರಬೇಕು. ತಂದೆಯನ್ನ ಪ್ರತ್ಯಕ್ಷ ಮಾಡುವವರು ಧೈರ್ಯವಾಗಿ ಹೇಳಬೇಕು. ನೀವು ಹೇಳ್ತೀರಾ ಪರಮಾತ್ಮನ ಕಾರ್ಯ ನಡೀತಿದೆ, ಭಗವಂತ ಈ ಕಾರ್ಯವನ್ನ ಮಾಡಿಸ್ತಿದ್ದಾರೆ, ಇದು ಭಗವಂತನ ಕಾರ್ಯ ಅಂತ. ಆದ್ರೆ ಅವ್ರು ಹೇಳ್ತಾರೆ ಯಾವ ಪರಮಾತ್ಮ ತಂದೆಯನ್ನ ಎಲ್ಲರೂ ಕರೀತಾ ಇದ್ದಾರೆ ಅದು ಜ್ಞಾನ ಎಂದು. ಈಗ ಈ ಅನುಭವ ಮಾಡಿಸಿರಿ. ಹೇಗೆ ನಿಮ್ಮ ಹೃದಯದಲ್ಲಿ ಪ್ರತಿ ಸಮಯ ಏನಿರತ್ತೆ, ಬಾಬಾ ಬಾಬಾ ಬಾಬಾ, ಆ ರೀತಿ ಯಾವುದಾದ್ರೂ ಗ್ರೂಪ್ ತಯಾರಾಗಬೇಕು, ಒಳ್ಳೆಯದು ಮಾಡಬಹುದು. ಇಲ್ಲಿಯವರೆಗೆ ಚೆನ್ನಾಗಿ ನಡೀತಿದೆ, ಪರಿವರ್ತನೆ ಆಗಿದೆ, ಆದ್ರೆ ಲಾಸ್ಟ್ ಪರಿವರ್ತನೆ ಆಗಿದೆ. ಏಕ್ ಹೇ ಏಕ್ ಹೇ ಏಕ್ ಹೇ, ಭಗವಂತ ಒಬ್ಬರೇ ಇದ್ದಾರೆ, ಒಬ್ಬರೇ ಆಗಿದ್ದಾರೆ, ಒಬ್ಬರೇ ಆಗಿದ್ದಾರೆ. ಇದು ಪ್ರತ್ಯಕ್ಷ ಆಗ್ಬೇಕು.
ಅದು ಯಾವಾಗಾಗತ್ತೆ? ಯಾವಾಗ ಬ್ರಾಹ್ಮಣ ಪರಿವಾರ ಏಕರಸ ಸ್ಥಿತಿಯಲ್ಲಿ ಇರ್ತೀರಾ ಆಗಾಗತ್ತೆ. ಈಗ ಸ್ಥಿತಿಯಂತೂ ಬದಲಾಗ್ತಾ ಇರತ್ತೆ. ಏಕರಸ ಸ್ಥಿತಿ ಹ್ಮ್ ಒಬ್ಬ ತಂದೆಯನ್ನ ಪ್ರತ್ಯಕ್ಷ ಮಾಡತ್ತೆ, ಸರಿ ಅಲ್ವಾ? ಅಂದಾಗ ಡಬಲ್ ಫಾರಿನರ್ಸು ಉದಾಹರಣೆ ಆಗಿರಿ. ಗೌರವ ಕೊಡುವುದರಲ್ಲಿ, ಸ್ವಮಾನದಲ್ಲಿ ಇರುವುದರಲ್ಲಿ ಎಕ್ಸಾಂಪಲ್ ಆಗಿರಿ. ನಂಬರ್ ತೆಗೆದುಕೊಳ್ಳಿ. ನಾಲ್ಕು ಕಡೆ ಹೇಗೆ ಮೋಹಜೀತ್ ಪರಿವಾರದ ದೃಷ್ಟಾಂತ ಹೇಳ್ತೀರಾ ಅಲ್ವಾ? ನಾಲ್ಕು ಕಡೆ ಹೇಗೆ ಮೋಹಜೀತ್ ಪರಿವಾರದ ದೃಷ್ಟಾಂತ ಹೇಳ್ತೀರಲ್ವಾ? ಅಲ್ಲೆಲ್ಲರೂ ರಾಜನು ಮೋಹಜೀತ್ ಇರ್ತಾರೆ, ಕೆಲಸ ಮಾಡುವವರು, ನೌಕರರು, ಚಾಕರರು ಎಲ್ಲರೂ ಮೋಹಜೀತ್ ಇರ್ತಾರೆ. ಹಾಗೆ ಎಲ್ಲೇ ಹೋದ್ರು, ಅಮೇರಿಕಾಗೋದ್ರು, ಆಸ್ಟ್ರೇಲಿಯಾಗೋದ್ರು, ಪ್ರತಿ ದೇಶದಲ್ಲಿ ಏಕರಸ, ಏಕಮತ, ಸ್ವಮಾನದಲ್ಲಿ ಇರುವವರು, ಸಮ್ಮಾನ ಕೊಡುವವರು. ಇದ್ರಲ್ಲಿ ನಂಬರ್ ತಗೊಳ್ಳಿ, ತಗೊಳ್ಬಹುದಾ? ನಾಲ್ಕು ಕಡೆಯ ತಂದೆಯ ನಯನಗಳಲ್ಲಿ ಸಮಾವೇಶವಾಗಿರುವಂತಹ ನಯನಗಳ ಕಣ್ಮಣಿ ಮಕ್ಕಳಿಗೆ, ಸದಾ ಏಕರಸ ಸ್ಥಿತಿಯಲ್ಲಿ ಸ್ಥಿತರಾಗಿರುವಂತಹ ಮಕ್ಕಳಿಗೆ, ಸದಾ ಭಾಗ್ಯದ ನಕ್ಷತ್ರ ಹೊಳೆಯುತ್ತಿರುವಂತಹ ಭಾಗ್ಯವಂತ ಮಕ್ಕಳಿಗೆ, ಸದಾ ಸ್ವಮಾನ ಮತ್ತು ಸಮ್ಮಾನ ಜೊತೆ ಜೊತೆಯಲ್ಲಿ ಇಟ್ಟುಕೊಳ್ಳುವಂತಹ ಮಕ್ಕಳಿಗೆ, ಸದಾ ಪುರುಷಾರ್ಥವನ್ನ ತೀವ್ರ ಮಾಡಿಕೊಳ್ಳುವಂತಹ ಮಕ್ಕಳಿಗೆ ಬಾಬ್ದಾದಾರವರ ನೆನಪು, ಪ್ರೀತಿ, ಆಶೀರ್ವಾದಗಳು ಮತ್ತು ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಸತ್ಯ ಜೊತೆಗಾರನ ಜೊತೆ ಪಡೆಯುವಂತಹ ಸರ್ವರಿಂದ ಭಿನ್ನರು, ಪ್ರಿಯರು, ನಿರ್ಮೋಹಿ ಆಗಿರಿ. ಸತ್ಯ ಸಾಥಿಯ ಜೊತೆ ತೆಗೆದುಕೊಳ್ಳುವಂತಹ ಸರ್ವರಿಂದ ಭಿನ್ನರು, ಪ್ರಿಯರು, ನಿರ್ಮೋಹಿಗಳಾಗಿರಿ. ಪ್ರತಿದಿನ ಅಮೃತ ವೇಳೆ ಸರ್ವ ಸಂಬಂಧಗಳ ಸುಖ ಬಾಬ್ದಾದರವರಿಂದ ಪಡೆದು ಅನ್ಯರಿಗೆ ದಾನ ಮಾಡಿ. ಸರ್ವ ಸುಖಗಳ ಅಧಿಕಾರಿಗಳಾಗಿ ಅನ್ಯರನ್ನೂ ಕೂಡ ಅಧಿಕಾರಿಗಳನ್ನಾಗಿ ಮಾಡಿ. ಯಾವುದೇ ಕೆಲಸ ಇರ್ಬೋದು, ಅದರಲ್ಲಿ ಸಾಕಾರ ಸಾಥಿಯ ನೆನಪಾಗಬಾರದು. ಮೊದಲು ತಂದೆಯ ನೆನಪು ಬರಬೇಕು. ಏಕೆಂದರೆ ಸತ್ಯವಾದ ಜೊತೆಗಾರ ತಂದೆಯಾಗಿದ್ದಾರೆ, ಮಿತ್ರ ಆಗಿದ್ದಾರೆ. ಸತ್ಯ ಜೊತೆಗಾರನ ಜೊತೆ ತೆಗೆದುಕೊಂಡಾಗ ಸಹಜವಾಗಿ ಸರ್ವರಿಂದ ಪ್ರಿಯರು ಮತ್ತು ಭಿನ್ನರಾಗುತ್ತೀರಾ. ಯಾರು ಸರ್ವ ಸಂಬಂಧಗಳಿಂದ ಪ್ರತಿ ಕಾರ್ಯದಲ್ಲಿ ಒಬ್ಬ ತಂದೆಯನ್ನು ನೆನಪು ಮಾಡುತ್ತಾರೆ, ಅವರು ಸಹಜವಾಗಿ ನಿರ್ಮೋಹಿ ಆಗುತ್ತಾರೆ. ಅವರಿಗೆ ಯಾವ ಕಡೆಯೋ ಸೆಳೆತ ಅಂದ್ರೆ ಅರ್ಥ ಬಾಗುವಿಕೆ ಇರುವುದಿಲ್ಲ. ಆದ್ದರಿಂದ ಮಾಯೆಯಿಂದ ಎಂದಿಗೂ ಸೋಲುವುದಿಲ್ಲ. ಸ್ಲೋಗನ್: ಮಾಯೆಯನ್ನು ನೋಡಲು ಮತ್ತು ತಿಳಿದುಕೊಳ್ಳಲು ತ್ರಿಕಾಲದರ್ಶಿ ಮತ್ತು ತ್ರಿನೇತ್ರಿಯಾಗಿರಿ, ಆಗ ವಿಜಯಿಗಳಾಗುತ್ತೀರಾ. ಅವ್ಯಕ್ತ ಇಶಾರೆ: ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ.
ಸತ್ಯತೆಯ ಗುರುತಾಗಿದೆ ಸಭ್ಯತೆ. ಒಂದು ವೇಳೆ ತಾವು ಸತ್ಯವಾಗಿದ್ದೀರಾ, ಸತ್ಯತೆಯ ಶಕ್ತಿ ನಿಮ್ಮಲ್ಲಿ ಇತ್ತೆಂದರೆ ಸಭ್ಯತೆಯನ್ನ ಎಂದಿಗೂ ಬಿಡಬೇಡಿ. ಸತ್ಯತೆಯನ್ನ ಸಿದ್ಧ ಮಾಡಿ, ಆದರೆ ಸಭ್ಯತಾಪೂರ್ವಕವಾಗಿ. ಒಂದು ವೇಳೆ ಸತ್ಯತೆಯನ್ನ ಬಿಟ್ಟು ಅಸಭ್ಯತೆಯಲ್ಲಿ ಬಂದು ಸತ್ಯವನ್ನ ಸಿದ್ಧ ಮಾಡಲು ಬಯಸಿದರೆ ಆ ಸತ್ಯ ಸತ್ಯತೆ ಸಿದ್ಧ ಆಗುವುದಿಲ್ಲ. ಅಸಭ್ಯತೆಯ ಗುರುತಾಗಿದೆ ಜಿದ್ದು ಮಾಡುವುದು, ಸಭ್ಯತೆಯ ಗುರುತಾಗಿದೆ ನಿರ್ಮಾಣರಾಗಿರುವುದು. ಸತ್ಯತೆಯನ್ನು ಸಿದ್ಧ ಮಾಡುವವರು ಸದಾ ಸ್ವಯಂ ನಿರ್ಮಾಣರಾಗಿ ಸಭ್ಯತಾಪೂರ್ವಕವಾಗಿ ವ್ಯವಹಾರ ಮಾಡುತ್ತಾರೆ. ಓಂ ಶಾಂತಿ.